ಉತ್ತರಕ್ಕೆ ಒಂದು ವೆಂಟಿಲೇಷನ್ ಬೇಕೇ ಬೇಕು. ಏನಕ್ಕೆ ಅಂದರೆ ವಾಯುವ್ಯ ಅಂದರೆ ನಮಗೆ ವ್ಯವಹಾರಕ್ಕೆ ಸಂಬಂಧಪಟ್ಟಿದ್ದ ಜಾಗ, ಬಿಗ್ನೆಗೆ ಸಂಬಂಧಪಟ್ಟಿದ್ದ ಜಾಗ. ಎಷ್ಟು ಚೆನ್ನಾಗಿ ಗಾಳಿ ಆಡುತ್ತೆ ಅಷ್ಟು ಚೆನ್ನಾಗಿರುತ್ತೆ. ನಮ್ಮ ಜವಾಬ್ದಾರಿ ಅಷ್ಟು ಟೆನ್ಷನ್ ಇರುತ್ತೆ, ನಮ್ಮ ಮೇಲೆ ಅಷ್ಟು ಭಾರ ಹೊರೆ ಇರುತ್ತೆ. ಹಾಗಾಗಿ ಸಜ್ಜೆ ಕೆಳಗಡೆ ಯಾರೂ ಮಲಗಬೇಡಿ. ನಿಮ್ಮ ರೂಮ್ ಚಿಕ್ಕದಿರ್ಬೋದು, ದೊಡ್ಡದಿರ್ಬೋದು, ವಾಸ್ತು ಪ್ರಕಾರ ಸಜ್ಜೆ ಕೆಳಗಡೆ ಮಲಗಾಗಿಲ್ಲ. ಇದನ್ನು ಗಮನದಲ್ಲಿ ಇಟ್ಕೊಳ್ಳಿ. ಪೂರ್ವಕ್ಕೆ ಅಥವಾ ಉತ್ತರಕ್ಕೆ ಮುಖ ಮಾಡಿ ಸ್ನಾನ ಮಾಡೋ ಥರ ಇರಬೇಕು. ಇದನ್ನು ಗಮನದಲ್ಲಿ ಇಟ್ಕೊಂಡು ಮಾಡಬೇಕು. ನಮಸ್ಕಾರ ವೀಕ್ಷಕರೇ, Daivaradhane Vastu ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮತ್ತೊಂದು ವಿಷಯನ ತಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ನಿನ್ನೆ ನಾನು ಲಾಸ್ಟ್ ವಿಡಿಯೋದಲ್ಲಿ ಏನಾಯಿತು, ನೈಋತ್ಯ ಮೂಲೆಯಲ್ಲಿ ಮಾಸ್ಟರ್ ಬೆಡ್ರೂಮ್ ಅಂದರೆ ಯಾವ ರೀತಿ ಮಾಡ್ಕೊಬೇಕು ಅಂತ ತಿಳಿಸಿದ್ದೆ. ಈಗ ನೈಋತ್ಯ ಆದಮೇಲೆ ಸೆಕೆಂಡ್ ಬೆಡ್ರೂಮ್ ಅಂತೀರಿ, ಚಿಲ್ಡ್ರನ್ ಬೆಡ್ರೂಮ್ ಅಂತೀರಿ, ಗೆಸ್ಟ್ ರೂಮ್ ಅಂತೀರಿ. ಇದನ್ನು ಎಲ್ಲಿ ತೊಗೊಬೇಕು ಮತ್ತು ಯಾವ ರೀತಿ ಅದನ್ನು ನಾವು ಒಂದೊಂದು ಮೂಲೆಗೂ ನ್ಯಾಯ ಒದಗಿಸ್ಬೇಕಾಗುತ್ತೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡ್ರಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ಆಗ್ನೇಯ, ವಾಯುವ್ಯ, ನೈಋತ್ಯ. ಇವತ್ತು ನಾನು ಚಿಲ್ಡ್ರನ್ ಬೆಡ್ರೂಮ್ ಎಲ್ಲಿ ಬರಬೇಕು ಅಥವಾ ಗೆಸ್ಟ್ ರೂಮ್ ಆಗಲಿ ಎಲ್ಲಿ ಬರಬೇಕು ಅಂತ ನೋಡ್ರಿ. ಸೌತ್ ವೆಸ್ಟ್ ಕಾರ್ನರಲ್ಲಿ ಮಾಸ್ಟರ್ ಬೆಡ್ರೂಮ್ ಬರುತ್ತೆ. ಅದೇ ರೀತಿ ವೆಸ್ಟ್ ನಾರ್ತ್ ಕಾರ್ನರಲ್ಲಿ ವಾಯುವ್ಯದಲ್ಲಿ ಬರ್ತಕ್ಕಂಥ ರೂಮು. ಇದು ಚಿಲ್ಡ್ರನ್ ಬೆಡ್ರೂಮ್ ಆಗು ಕನ್ವರ್ಟ್ ಮಾಡ್ಬೋದು, ಗೆಸ್ಟ್ ರೂಮ್ ಆಗು ಕನ್ವರ್ಟ್ ಮಾಡ್ಬೋದು. ಮನೆ ಯಜಮಾನ್ರಲ್ಲಿ ಮಲಗಬಾರ್ದು. ಮನೆ ಯಜಮಾನ್ರು ಯಾವತ್ತಿದ್ರು ನೈಋತ್ಯದಲ್ಲಿರೋಂಥ ರೂಮಲ್ಲೇ ಮಲಗಬೇಕು. ಇಲ್ಲೇನಿದ್ರು ಮಕ್ಕಳು ಅಥವಾ ಗೆಸ್ಟ್ ಅವ್ರು ಮಲಗೋ ಥರ ಮಾಡ್ಕೋಬೇಕು. ಇಲ್ಲಿ ನಾವು ಬಾಗಿಲು ಎಲ್ಲಿ ಕೊಡ್ಬೋದಪ್ಪ ಅಂದರೆ ನೋಡ್ರಿ, ಈಶಾನ್ಯದಲ್ಲಿ ಕೊಡ್ಬೋದು, ಪೂರ್ವ ಈಶಾನ್ಯ. ಇಲ್ಲ ಅಂದರೆ ಕೆಲವರು ಇನ್ನೂ ಏನು ಮಾಡಿರ್ತಾರೆ ನೋಡ್ರಿ, ಪಶ್ಚಿಮ ಮಧ್ಯಭಾಗ ದೇವ್ರ ಮನೆ ಮಾಡ್ಕೊಬೋದು, ಇಲ್ಲ ಪಶ್ಚಿಮ ಮಧ್ಯಭಾಗ ಕಾಮನ್ ಟಾಯ್ಲೆಟ್ ರೂಮ್ ಮಾಡ್ಕೊಬೋದು, ದಕ್ಷಿಣ ಮಧ್ಯಭಾಗ ಗೋಡೌನ್ ಮಾಡ್ಕೊಬೋದು. ಇದನ್ನ ಏನು ಬೇಕಾದರೂ ಇದನ್ನ ಬಳಸ್ಕೊಬೋದು. ಒಂದು ದೇವ್ರ ಮನೆ, ಎರಡು toilet room, common toilet room, ಇಲ್ಲ ಸ್ಟೋರ್ ರೂಮ್ ಆದರೂ ಬಳಸ್ಕೊಬೋದು, ಇಲ್ಲ ಇಲ್ಲಿ ಬರೀ ವಾಷಿಂಗ್ ಮಿಷಿನ್ ಇಟ್ಕೊಳಕ್ಕಾದ್ರೂ ಬಳಸ್ಕೊಬೋದು. ಈಗ ನನಗೆ ಪೂರ್ವ ಈಶಾನ್ಯ ಬಾಗಿಲು ಬಂತಲ್ವಾ, ಬೇಡ ಅಂದರೆ ದಕ್ಷಿಣ ಆಗ್ನೇಯದಲ್ಲಿ ಈ ಎರಡು ರೂಮು ನೋಡ್ರಿ. ಮಾಸ್ಟರ್ ಬೆಡ್ರೂಮ್ಗೆ ಉತ್ತರ ಈಶಾನ್ಯ ಬಾಗಿಲು ಬಂತು. ಈ ಅಗ್ನಿ ವಾಯುಮೂಲೆಯಲ್ಲಿರ್ತಕ್ಕಂಥ ರೂಮ್ಗೆ ದಕ್ಷಿಣ ಆಗ್ನೇಯದಲ್ಲಿ ಅಪೋಸಿಟ್ ಅಪೋಸಿಟ್ ಬಾಗಿಲು ಬಂತು. ಮತ್ತೆ ನನಗೆ ಈ ಅಪೋಸಿಟ್ ವಿಂಡೋ ನೋಡ್ರಿ, ಇಲ್ಲಿಂದ ಬಂದಿದ್ದ ಗಾಳಿ ಈ ಕಡೆಯಿಂದ ಈ ಕಡೆಯಿಂದ ಕ್ಲೀನಾಗಿ ಪಾಸ್ ಆಗ್ತಾ ಇರ್ತದೆ. ಸೊ ನಮಗೆ ಈ ವಾಯುವ್ಯದಲ್ಲಿರ್ತಕ್ಕಂಥ ಬೆಡ್ರೂಮ್ಗೆ ಪೂರ್ವ ಈಶಾನ್ಯ ಅಥವಾ ದಕ್ಷಿಣ ಆಗ್ನೇಯದಲ್ಲಿ ನಾವು ಡೋರ್ಗಳನ್ನ ಕೊಡ್ಬೋದು. ಉತ್ತರ ಈಶಾನ್ಯಕ್ಕೂ ಕೊಡ್ಬೋದು. ಅದು ಯಾವ ರೀತಿ ಅಂದರೆ ನೋಡ್ರಿ, ಇಲ್ಲಿ ಟಾಯ್ಲೆಟ್ ರೂಮ್ ಕೊಡ್ಬೇಕು ನಾವು ಇಲ್ಲಿ ವಾಯುವ್ಯದಲ್ಲಿ. ಇದು ನಿಮಗೆ ಚೆನ್ನಾಗಿ ಗೊತ್ತಿರಲಿ. ಈ ರೂಮಲ್ಲಿ ನಮ್ಮನೆಯವರು ಮಕ್ಕಳಾಗ್ಲಿ ಯಾರೇ ಆಗಲಿ ಮಲಗ್ತಾರೆ ಅಂದರೆ ಇಲ್ಲಿ ಕಂಪಲ್ಸರಿ ಟಾಯ್ಲೆಟ್ ರೂಮ್ ಇರಲೇಬೇಕು. ಅವಾಗ ಇಲ್ಲಿ ಮಲಗ್ಬೋದು. ಇಲ್ಲಿ ಟಾಯ್ಲೆಟ್ ರೂಮ್ ಕೊಡೋಕ್ಕಾಗಲ್ಲ ಸರ್, ಚಿಕ್ಕ ರೂಮು ಅಂದರೆ ಇದು ಗೆಸ್ಟ್ ರೂಮ್ ಮಾತ್ರ. ಬರ್ತಾರೆ, 2 ದಿನ ಇರ್ತಾರೆ, ಹೋಗ್ತಾರೆ. ಇಲ್ಲಿ ಟಾಯ್ಲೆಟ್ ರೂಮ್ ಇಲ್ಲ ಅಂದರೆ ಈ ರೂಮಲ್ಲಿ ಇರೋರನ್ನ ಈ ಮನೆಯಲ್ಲಿ ಇರೋದಕ್ಕೆ ಬಿಡೋದೇ ಇಲ್ಲ. ಅದು ಅದೃಷ್ಟ ಚೆನ್ನಾಗಿದ್ರೆ ಹಾಸ್ಟೆಲ್ಗೆ ಕಳಿಸ್ತಾರೆ ಮಕ್ಕಳನ್ನ, ಹಾಸ್ಟೆಲ್ ಬಿಡೋ ಥರ ಆಗ್ತದೆ. ಇಲ್ಲಾಂದರೆ ಮನೆ ಯಾರೋ ಈಗ ತಮ್ಮನೋ ಅಣ್ಣ ತಮ್ಮ ಯಾರು ಇರ್ತಾರೆ, ಅವ್ರು ಯಾರಾದ್ರೂ ಇದ್ರೆ ಕೆಲಸದ ಮೇಲೆ ದೂರ ಹೋಗೋದಾಗ್ತದೆ. ಅದೃಷ್ಟ ಇಲ್ಲ ಅಂದರೆ ಇಲ್ಲಿ ಬಾತ್ರೂಮ್ ಇಲ್ಲ ಅಂದರೆ ಈ ರೂಮಲ್ಲಿ ಮಲಗೋರು ತೀರೋಗ್ಬಿಡ್ತಾರೆ. ಹಾಗಾಗಿ ಇಲ್ಲಿ ನಮ್ಮ ಮನೆಯವರೇ ಮಲಗ್ತಾರೆ ಅಂದಾಗ ಇಲ್ಲಿ ಬಾತ್ರೂಮ್ ಬೇಕೇ ಬೇಕು. ನೋಡ್ರಿ, ನಮಗೆ ಈ ವಾಯುವ್ಯದಲ್ಲಿ ಇರ್ತಕ್ಕಂಥ ರೂಮ್ಗೆ ಟಾಯ್ಲೆಟ್ ರೂಮ್ ಬರಲೇಬೇಕು. ಅದನ್ನ ಇದು ಈಗ ನಾವು ಅಟ್ಯಾಚ್ ಮಾಡಿದ್ದೀವಿ, ಇದನ್ನ ಕಾಮನ್ ಮಾಡ್ಬೋದು. ಯಾವ ರೀತಿ ಅಂದರೆ, ಇದು ಪೂರ್ವ ಬಾಗಿಲಿದ್ರೆ ಆಗಲ್ಲ, ಮೇನ್ ಡೋರ್ ಪೂರ್ವದಲ್ಲಿದ್ರೆ ಈ ಥರ ಮಾಡಬಾರ್ದು. ಉತ್ತರದಲ್ಲಿ ಮೇನ್ ಡೋರ್ ಇದ್ದಾಗ ನೋಡಿ, ರೂಮ್ಗೆ ಇಲ್ಲಿ ಡೋರು, ಟಾಯ್ಲೆಟ್ ರೂಮ್ಗೆ ಇಲ್ಲಿ. ಇದಕ್ಕೆ ಈ ರೂಮ್ಗೆ ಉತ್ತರ ಈಶಾನ್ಯದಲ್ಲಿ ಬಾಗಿಲು ಬಂತು, ಟಾಯ್ಲೆಟ್ ರೂಮ್ಗೆ ಪೂರ್ವ ಈಶಾನ್ಯದಲ್ಲಿ ಬಾಗಿಲು ಬಂತು. ಅದೇ ನಮಗೆ ಪೂರ್ವದ ಬಾಗಿಲಿದ್ದಾಗ ಇದ್ರ opposite main door opposite toilet room door ಬರ್ತಾ ಇರ್ತದೆ, ಕೊಡಬಾರ್ದು. ಉತ್ತರದ ಡೋರ್ ಇದ್ರೆ, ಮೇನ್ ಡೋರ್ ಇದ್ರೆ ಮಾತ್ರ ಇಲ್ಲಿ ಕಾಮನ್ ಟಾಯ್ಲೆಟ್ ರೂಮ್ ಮಾಡ್ಬೋದು. ಸರ್ ನಮ್ಗೆ ಉತ್ತರ ಜಾಗನೇ ಇಲ್ಲ, ಪೂರ್ವಕ್ಕೆ ಇರೋದು ಏನ್ ಮಾಡೋದು ಅಂದಾಗ ನೋಡ್ರಿ, ಇದು 3 ಅಡಿ ಪ್ಯಾಸೇಜ್ ಇರುತ್ತೆ ಅಂತ ಇಟ್ಕೊಳ್ಳಿ. ಈ 3 ಅಡಿ ಪ್ಯಾಸೇಜ್ ಇದ್ರೆ ನಮಗೆ ಈ 3 ಅಡಿ ಇದೆಯಲ್ಲ, ಈ 3 ಅಡಿ ಬಿಟ್ಟು ಬಾಗಿಲು ಕೊಡಬೇಕು. ಈಶಾನ್ಯದಲ್ಲಿ ಒಂದು ವಿಂಡೋ ಏನಾದರೂ ಒಂದು ಗರಿದ್ ಕೊಟ್ಬಿಟ್ಟು ಈಶಾನ್ಯ ಬ್ಲಾಕ್ ಆಗುತ್ತೆ. ಈಶಾನ್ಯದಲ್ಲಿ ಒಂದು ಗರಿದ ಒಂದು ವಿಂಡೋ ಕೊಟ್ಟು 3 ಅಡಿ ಕೊಟ್ಟಾಗ ನೋಡ್ರಿ, ಇದು ಆಪೋಸಿಟ್ ರೂಮ್ ಇರುತ್ತೆ, ಟಾಯ್ಲೆಟ್ ರೂಮ್ ಇರೋದಿಲ್ಲ. ಈ ರೀತಿ ವಾಯುವ್ಯನ ಬಳಸ್ಕೊಬೇಕು. ನೆಕ್ಸ್ಟ್ ನಮಗೆ ವಾಯುವ್ಯದಲ್ಲಿ ನೋಡಿ, ಕಮ್ಮೋಡ್ ಬಂದು ದಕ್ಷಿಣ ಮಧ್ಯ ಭಾಗದಲ್ಲಿ ಬರಬೇಕು ಅಥವಾ ಉತ್ತರ ವಾಯುವ್ಯದಲ್ಲಿ. ಉತ್ತರ ವಾಯುವ್ಯ ಆದರೆ ನಾವು ದಕ್ಷಿಣ ಕುತ್ಕೊಂಡು ಟಾಯ್ಲೆಟ್ ರೂಮ್ ಯೂಸ್ ಮಾಡೋ ಥರ, ಅದೇ ಇಲ್ಲ ದಕ್ಷಿಣ ಮಧ್ಯ ಭಾಗದಲ್ಲಿ ಇದೆ ಅಂದರೆ ಉತ್ತರಕ್ಕೆ ಸ್ನಾನ ಮಾಡೋ ಥರ. ನನ್ನ ಪ್ರಕಾರ ಇದು ಎರಡೂ ಒಳ್ಳೇದೇ. ಈ ಎರಡರಲ್ಲಿ ಯಾವ ರೀತಿ ಮಾಡ್ಕೊಂತೀರ ನೋಡ್ಬಿಡಿ. ಮತ್ತೆ ನಾವು ಪೂರ್ವಕ್ಕೆ ಅಥವಾ ಉತ್ತರಕ್ಕೆ ಮುಖ ಮಾಡಿ ಸ್ನಾನ ಮಾಡೋ ಥರ ಇರಬೇಕು. ಇದನ್ನ ಗಮನದಲ್ಲಿ ಇಟ್ಕೊಂಡು ಮಾಡಬೇಕು. ಮತ್ತೆ ಎಲ್ಲರೂ ವೆಂಟಿಲೇಷನ್ ಏನು ಮಾಡ್ತೀರಾ ನೋಡ್ರಿ, ಇಲ್ಲಿ ಬಂದಾಗ ಪೂರ್ವ ಈಶಾನ್ಯದಲ್ಲಿ ಬಾಗಿಲು ಬಂದರೆ ಅದ್ರ ಆಪೋಸಿಟ್ ಇಲ್ಲಿ ಬರಬೇಕು. ಇಲ್ಲಿ ಏನು ಬರಬೇಕು, ಲಿಂಟ್ಲ್ ಮೇಲೆ ಬರಬೇಕು. ವೆಂಟಿಲೇಷನ್ ಎಲ್ಲ 5.5 ಅಡಿ ಕೆಳಗಡೆ ಕೊಡ್ತಾ ಇದ್ದೀರಾ, ಕೊಡಬೇಡಿ. ಸ್ನಾನ ಮಾಡೋದು ಲೈಟ್ ಆನ್ ಮಾಡಿದ್ರೆ ಪಕ್ಕದ ಬಿಲ್ಡಿಂಗ್ ಅವ್ರು ಕಾಣುತ್ತೆ. ಹಾಗಾಗಿ ಲಿಂಟ್ಲಿಂದ ಮೇಲೆ ಕೊಟ್ಬಿಡಿ. ಸೊಳ್ಳೆ ಬರ್ದಿರೋ ಅಂಥದ್ದು ಒಂದು ಮೆಶ್ ಹಾಕೊಂಡ್ಬಿಟ್ರೆ ಏರ್ ಔಟ್ ಆಗ್ತಾ ಇರ್ತದೆ. ಓಕೆನಾ? ನೆಕ್ಸ್ಟ್ ಇಲ್ಲಿ ಬಾಗಿಲಾಯ್ತು, ಇದು ಕಮೋಡು, ಇದು ಶವರ್, ಎರಡರಲ್ಲಿ ಒಂದು ಯಾವ್ದು ಬೇಕಾದ್ರೂ ತೊಗೊಬೋದು. ಮತ್ತೆ ಇಲ್ಲಿ ನನಗೆ ಉತ್ತರಕ್ಕೆ ಒಂದು ವೆಂಟಿಲೇಷನ್ ಬೇಕೇ ಬೇಕು. ಏನಕ್ಕೆ ಅಂದರೆ ವಾಯುವ್ಯ ಅಂದರೆ ನಮಗೆ ವ್ಯವಹಾರಕ್ಕೆ ಸಂಬಂಧಪಟ್ಟಿದ್ದ ಜಾಗ, ಬಿಗ್ನೆಸ್ ಸಂಬಂಧಪಟ್ಟಿದ್ದ ಜಾಗ. ಎಷ್ಟು ಚೆನ್ನಾಗಿ ಗಾಳಿ ಆಡುತ್ತೆ ಅಷ್ಟು ಚೆನ್ನಾಗಿರುತ್ತೆ. ಮತ್ತು ಉತ್ತರ ವಾಯುವ್ಯದಲ್ಲಿ ನಮಗೆ ಪೌರ್ಣಮಿ ಚಂದ್ರನ ಬೆಳಕು ಈ ಜಾಗದಿಂದನೇ ಬರಬೇಕು. ಈ ರೂಮ್ಗೆ ವಾಶ್ರೂಮ್ ಏನೇ ಇರುತ್ತಲ್ವಾ, ಈ ಜಾಗದಲ್ಲೇ ಒಳಗಡೆ ಬರಬೇಕು. ಬೆತ್ತಿಗಳು ಏನಂದರೆ ವೆಂಕಟರಮಣ ಸ್ವಾಮಿ ದರ್ಶನ ಮಾಡೋಕ್ಕೆ ಚಂದ್ರನು ಪೌರ್ಣಮಿ ದಿನ ಭೂಮಿಗೆ ಹತ್ರ ಬರ್ತಾನಂತೆ ತಿರುಪತಿ ಬೆಟ್ಟದಲ್ಲಿ ದರ್ಶನ ಮಾಡೋಕ್ಕೆ. ಆ ಬಂದಂಥ ಪೌರ್ಣಮಿ ಬೆಳಕು ಈ ವಾಯುವ್ಯದಲ್ಲಿ ಒಳಗಡೆ ಬಂದರೆ ನಮ್ಮ ಕೆಲ್ಸಗಳೆಲ್ಲ ಈಸಿಯಾಗಿ ಆಗ್ತಾ ಇರ್ತದೆ, ಹೂವು ಎತ್ತದಷ್ಟು ಈಸಿಯಾಗಿ ಆಗ್ತಾ ಇರ್ತದೆ. ಇದಾಯ್ತಲ್ವಾ? ನೆಕ್ಸ್ಟ್ ನಾವು ಕಾಟಿಲ್ ಹಾಕ್ಬೋದು. ದಕ್ಷಿಣಕ್ಕೆ ತಲೆ ಹಾಕಿ ಉತ್ತರಕ್ಕೆ ಕಾಲು ಹಾಕೋ ಥರ ಮಾಡಬೇಕು. ಕೆಲವರು ಉತ್ತರಕ್ಕೆ ತಲೆ ಹಾಕಿರ್ತೀರ, ಉತ್ತರಕ್ಕೆ ತಲೆ ಹಾಕ್ಬಾರ್ದು. ಕೆಲವರು ಪೂರ್ವಕ್ಕೆ ಕಾಲು ಹಾಕ್ತೀರ, ಪೂರ್ವಕ್ಕೂ ಕಾಲು ಹಾಕ್ಬಾರ್ದು. ಬೇಕಿದ್ರೆ ಪೂರ್ವಕ್ಕೆ ತಲೆ ಹಾಕಿ ಈ ಥರ ಪೂರ್ವಕ್ಕೆ ತಲೆ ಹಾಕಬೇಕು, ಇಲ್ಲಾಂದರೆ ದಕ್ಷಿಣಕ್ಕೆ ತಲೆ ಹಾಕಿ ಮಲಗೋ ಥರ ಇರಬೇಕು. ಉತ್ತರಕ್ಕೆ ನಾವು ತಲೆ ಹಾಕಬಾರ್ದು, ಮತ್ತು ದಕ್ಷಿಣಕ್ಕೆ ತಲೆ, ಪಶ್ಚಿಮಕ್ಕೆ ತಲೆ ಹಾಕಿದ್ರೆ ಪೂರ್ವ ಸೂರ್ಯನಾರಾಯಣ ಕಡೆ ನಾವು ಕಾಲು ಹಾಕ್ದಂಗೆ ಆಗುತ್ತೆ. ಹಾಗಾಗಿ ಸೂರ್ಯನ ಕಡೆ ತಲೆ ಹಾಕಿ ಮಲಗಬೇಕು, ಇಲ್ಲಾಂದರೆ ದಕ್ಷಿಣಕ್ಕೆ ಹಾಕಿ ಮಲಗೋದು ತುಂಬ ಒಳ್ಳೇದು, ಪಾಸಿಟಿವ್ ಆಗಿ ಕನ್ವರ್ಟ್ ಆಗ್ತದೆ. ಇನ್ನು ನೆಕ್ಸ್ಟ್ ನಮಗೆ ಇಲ್ಲಿ ವಿಂಡೋ ಎಲ್ಲಿ ಬರಬೇಕಪ್ಪ ಅಂತ ನೋಡ್ರಿ, ಇಲ್ಲಿ ಪಶ್ಚಿಮ ವಾಯುವ್ಯದಲ್ಲಿ ಬರ್ಬೇಕು ವಿಂಡೋ. ಎಲ್ಲಾರು ಏನು ಮಾಡ್ತೀರಾ, ಇಲ್ಲಿ ಮಧ್ಯ ಭಾಗದಲ್ಲಿ ಕೊಟ್ಬಿಡ್ತೀರಾ. ಮಧ್ಯ ಭಾಗದಲ್ಲಿ ಕೊಡಬಾರ್ದು, ಅದು ಒಳ್ಳೇದು ಅಲ್ಲ ಕೆಟ್ಟದ್ದಲ್ಲ. ನೋಡಿ, ಇದು ಪಶ್ಚಿಮ ವಾಯುವ್ಯ ಬಂದು ತುಂಬ ಒಳ್ಳೇದು. ಪಶ್ಚಿಮ ಮಧ್ಯ ಭಾಗ ಬಂದು ಅರ್ಧ 50-50, ಒಳ್ಳೇದಲ್ಲ ಕೆಟ್ಟದಲ್ಲ. ನೈಋತ್ಯ ಬಂದು ನೆಗೆಟಿವ್ ನಮಗೆ, ಇಲ್ಲಿ ಯಾವುದೇ ಕಾರಣಕ್ಕೂ ವಿಂಡೋ ಕೊಡಬಾರ್ದು, ಓಕೆನಾ? ನೆಕ್ಸ್ಟ್ ಸಜ್ಜೆ. ಹಳೆ ಕಾಲದಲ್ಲೆಲ್ಲ ಸಜ್ಜೆ ತೊಗೊತಾ ಇದ್ರಿ, ಇವಾಗೆಲ್ಲ ವುಡ್ ವರ್ಕ್ ಮಾಡಿಸ್ತಾ ಇದ್ದೀರಿ. ಸಜ್ಜೆ ಬೇಡ ನಮ್ಗೆ. ಹಂಗೂ ಬೇಕಂದ್ರೆ ನೋಡ್ರಿ, ದಕ್ಷಿಣದಲ್ಲಿ ಇರ್ಬೋದು, ಪಶ್ಚಿಮದಲ್ಲಿ ಇರ್ಬೋದು. ಆದರೆ ಸಜ್ಜೆ ಕೆಳಗಡೆ ಮಲಗಬಾರ್ದು. ಎಲ್ಲ 2 ಅಡಿ ಸಜ್ಜೆ ತೊಗೊಂಡ್ಬಿಡ್ತೀರಾ, ಅದ್ರ ಮೇಲೆಲ್ಲ ಮೆಟೀರಿಯಲ್ ಜೋಡಿಸ್ಬಿಡ್ತೀರಾ, ಸಜ್ಜೆ ಕೆಳಗಡೆ ನಮ್ಮ ತಲೆ ಹೋಗಿ ಇಟ್ಕೊಂಡು ಮಲಗ್ತಾ ಇರ್ತೀರ. ಅದು ಭಾರ ಇರುತ್ತೆ, ನಮ್ಮ ಜವಾಬ್ದಾರಿ ಅಷ್ಟು ಟೆನ್ಷನ್ ಇರುತ್ತೆ, ನಮ್ಮ ಮೇಲೆ ಅಷ್ಟು ಭಾರ ಹೊರೆ ಇರುತ್ತೆ. ಹಾಗಾಗಿ ಸಜ್ಜೆ ಕೆಳಗಡೆ ಯಾರೂ ಮಲಗಬೇಡಿ. ನಿಮ್ಮ ರೂಮ್ ಚಿಕ್ಕದಿರ್ಬೋದು, ದೊಡ್ಡದಿರ್ಬೋದು, ವಾಸ್ತು ಪ್ರಕಾರ ಸಜ್ಜೆ ಕೆಳಗಡೆ ಮಲಗಾಗಿಲ್ಲ. ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಯಾವತ್ತೋ ವುಡ್ ವರ್ಕ್ ಮಾಡಿಸೋದು, 5 ವರ್ಷ ಮಾಡಿಸ್ತೀರೋ 10 ವರ್ಷ ಮಾಡಿಸ್ತೀರೋ ನಮಗೆ ಗೊತ್ತಿರಲ್ಲ. ಈಗಲೇ ಸಜ್ಜೆ ಬಿಟ್ಬಿಟ್ಟಿರ್ತೀರ, ಬಿಟ್ಬಿಟ್ಟು ಅದು ಕೆಳಗಡೆ ಮಲ್ಕೊಂಬಿಡೋದು. ವುಡ್ ವರ್ಕ್ ಮಾಡಿಸ್ಕೊಳ್ಳಿ, ಸಜ್ಜೆ ಯಾವುದೇ ಕಾರಣಕ್ಕೂ ಬಿಡೋಕೆ ಹೋಗ್ಬಿಡಿ. ಮತ್ತೆ ಉತ್ತರಕ್ಕೆ ಪೂರ್ವಕ್ಕೆ, ಉತ್ತರಕ್ಕೆ ಉತ್ತರಕ್ಕೆ ಪೂರ್ವಕ್ಕೆ ಸಜ್ಜೆ ಯಾವುದೇ ಕಾರಣಕ್ಕೂ ಬರಬಾರ್ದು. ಬೇಕಿದ್ರೆ ನೋಡ್ರಿ, ಈ ಟಾಯ್ಲೆಟ್ ರೂಮ್ಗೆ ದಕ್ಷಿಣ ಆಗ್ನೇಯದಲ್ಲೂ ಬಾಗಿಲು ಕೊಡ್ಬೋದು. ಆದರೆ ಇದು ನಿಮ್ಗೆ ಗೊತ್ತಿರಲಿ, ಉತ್ತರದಿಂದ ದಕ್ಷಿಣಕ್ಕೆ ಹತ್ತಬಾರ್ದು. ಆ ಮನೆ ಹೆಣ್ಣು ಮಕ್ಕಳಿಗೆ ಸುಖ ಇರೋದಿಲ್ಲ. ನಾವು ಒಳಗಡೆ ಟಾಯ್ಲೆಟ್ ರೂಮ್ ಯೂಸ್ ಮಾಡೋಕ್ಕೆ ಸ್ನಾನ ಮಾಡೋಕ್ಕೆ ಹತ್ತೀರಿ ಅಂತ ಇಟ್ಕೊಳ್ಳಿ. ಸ್ನಾನ ಎಲ್ಲ ಮುಗಿಸ್ಕೊಂಡು ಏನು ಮಾಡ್ತೀರಿ, ದಕ್ಷಿಣಕ್ಕೆ ಇಳಿತೀರಿ. ದಕ್ಷಿಣಕ್ಕೆ ಇಳಿದ್ರೆ ಹಾಸ್ಪಿಟ್ಲ್ ಖರ್ಚು ಬರುತ್ತೆ. ಹಾಗಾಗಿ ಟಾಯ್ಲೆಟ್ ರೂಮ್ನ ಹೈಟ್ ಮಾಡಬೇಡಿ. ಈ ರೂಮ್ ಏನು ಲೆವೆಲ್ ಇದೆ ಸೇಮ್ ಲೆವೆಲ್ ಇರಬೇಕು. ಪೂರ್ವ ಈಶಾನ್ಯದಲ್ಲಿ ಬಾಗಿಲು ಬಂತು ಅಂತ ಇಟ್ಕೊಳ್ಳಿ. ಪೂರ್ವ ಈಶಾನ್ಯದಲ್ಲಿ ನಾವು ಪಶ್ಚಿಮಕ್ಕೆ ಹತ್ಬೋದು, ಆದರೆ ಇದು ನೈಋತ್ಯ ಡೌನ್ ಆಗುತ್ತೆ. ಹಾಗಾಗಿ ನಮ್ಮ ಮನೆ ಏನಿದೆಯೋ ಝೀರೋ ಲೆವೆಲ್ ಇರೋ ಥರ ಮಾಡಬೇಕು. ಇದನ್ನ ಗಮನದಲ್ಲಿ ಇಟ್ಕೊಂಡು ನೀವು ಟಾಯ್ಲೆಟ್ ರೂಮ್ಗಳು ಮಾಡಬೇಕು. ಆಮೇಲೆ ನೀರು ಆಚೆ ಬರುತ್ತೆ ಅಂತ 1 ಇಂಚ್ ಡೌನ್ ಮಾಡ್ತಾರೆ ಅಂತ ಇಟ್ಕೊಳ್ಳೋಣ. ಇವಾಗ ಇಲ್ಲಿ ವಾಯುವ್ಯ, ಈಶಾನ್ಯಕ್ಕಿಂತ ವಾಯುವ್ಯ ಡೌನ್ ಆಯ್ತಲ್ವಾ, ವಾಸ್ಕಲ್ ತಗೊಳ್ಳಿ, ಗ್ರಾನೈಟ್ ಹಾಕ್ಸ್ಕೊಳ್ಳಿ, ನೀರು ಆಚೆ ಬರಲ್ಲ. ಇದನ್ನ ಯಾವುದೇ ಕಾರಣಕ್ಕೂ ವಾಯುವ್ಯ ಡೌನ್ ಮಾಡಬೇಡಿ, ನೀರು ಆಚೆ ಬರುತ್ತೆ ಅಂತ. ನೀರು ಇಲ್ಲೇನೋ ಡೌನ್ ಮಾಡ್ತೀರಾ ಸರಿ, ಈಶಾನ್ಯ ಹೈಟ್ ಆಯಿತು, ವಾಯುವ್ಯ ಡೌನ್ ಆಗುತ್ತೆ. ವಾಯುವ್ಯ ಡೌನ್ ಆದರೆ ಬಡ್ಡಿ ಕಟ್ಸುತ್ತೆ. ಹಾಗಾಗಿ ನಮಗೆ ಝೀರೋ ಲೆವೆಲ್ ಇರಬೇಕು, ಹೈಟು ಇರಬಾರ್ದು, ಡೌನು ಇರಬಾರ್ದು. ಅದನ್ನ ಇಂಪಾರ್ಟೆಂಟು. ಫಸ್ಟ್ ಟಾಯ್ಲೆಟ್ ರೂಮ್ದು ಟೈಲ್ಸ್ ಹಾಕ್ಕೊಬೇಕು. ಇದು ಹಾಕೊಂಡಿದ್ದಾದ್ಮೇಲೆ ರೂಮ್ದು ಹಾಕ್ಬೇಕು. ಇದ್ರದ್ದೆಲ್ಲ ಹಾಕ್ಬಿಟ್ಟು ಇದಕ್ಕೆ ಹೋದಾಗ ಗ್ರಾನೈಟ್ ಹಾಕೊಂಡು ಏನು ಮಾಡ್ತಾನೆ, ಅವ್ನ ಮೈಂಡಲ್ಲಿ ಇರೋದು ಒಂದೇ, ಏನು ನೀರು ಆಚೆಗೆ ಬರಬಾರ್ದು, ಡೌನ್ ಇಟ್ಬಿಟ್ಟು ಹೊರಟೋತಾನೆ. ಅನ್ಬಾಕ್ಸೋದು ಯಾರೋ ನಾವು. ಹಾಗಾಗಿ ಫಸ್ಟ್ ಟೈಲ್ಸ್ ಹಾಕುವಾಗ ಫಸ್ಟು ವಾಶ್ರೂಮ್ಗೆ ಹಾಕ್ಸಿ ಆಮೇಲೆ ರೂಮ್ಗೆ ಹಾಕ್ಸ್ಬೇಕು. ಅವಾಗ ಝೀರೋ ಲೆವೆಲ್ ಕರೆಕ್ಟಾಗಿ ಬರುತ್ತೆ. ಇನ್ನು ಕೆಲವ್ರು ಏನು ಮಾಡ್ತಾರೆ ಅಂದರೆ, ಈ ವಾಯುವ್ಯ ರೂಮ್ಗೆ ಇದು ಪೂರ್ತಿ ಟಾಯ್ಲೆಟ್ ರೂಮ್ ಮಾಡ್ಬಿಡ್ತಾರೆ, ಇಲ್ಲಿ ಡೋರ್ ಕೊಟ್ಬಿಡ್ತಾರೆ. ನೋಡ್ರಿ, ಈ ಟಾಯ್ಲೆಟ್ ರೂಮ್ಗೆ ಈಶಾನ್ಯ, ಆಗ್ನೇಯ, ವಾಯುವ್ಯ, ನೈಋತ್ಯ. ನೈಋತ್ಯದಲ್ಲಿ ನೀರು ಖರ್ಚು ಮಾಡಬಾರ್ದು. ಇದು ಪೂರ್ತಿ ಟಾಯ್ಲೆಟ್ ರೂಮ್ ಮಾಡಬೇಡಿ. ಇಲ್ಲಿ ಒಂದು 3 ಅಡಿನೋ 4 ಅಡಿನೋ 6 ಅಡಿನೋ ಜಾಗ ತಗೊಳ್ಳಿ. ಇದ್ರಲ್ಲಿ ಬೇಕಾದ್ರೆ ಕಬೋರ್ಡ್ಸ್ ಇಟ್ಕೊಳೋ ಥರ ಮಾಡ್ಕೊಳ್ಳಿ. ನೋಡಿ, ಕಬೋರ್ಡ್ಸ್ ಮಾಡ್ಕೊಂಬಿಡಿ, ಇಲ್ಲ ಒಂದು ಬೀರು ಇಟ್ಕೊಳ್ಳಿ. ಈ ರೂಮ್ಗೆ ನೈಋತ್ಯ ಮೂಲೆ ತಪ್ಪಿತು, ವಾಯುವ್ಯದಲ್ಲೇ ಬಂತು. ನೀವೇನು ಮಾಡ್ತೀರಾ, ಈ ಥರ ಪೂರ್ತಿ ತೊಗೊಂತೀರಾ. ಪೂರ್ತಿ ತೊಗೊಂಡಾಗ ಏನಾಗುತ್ತೆ, ನೈಋತ್ಯ ಮೂಲೆಯಲ್ಲಿ ಕಮೋಡ್ ಬರುತ್ತೆ. ಸೊ ಅವಾಗ ಈ ರೂಮಲ್ಲಿರೋರು ಇಲ್ಲಿ ನೀರು ಉಪಯೋಗಿಸಿದ್ರೆ ಏನು ಮಾಡ್ತಾರೆ, ಸಾಲ ಮಾಡ್ತಾ ಹೋಗ್ತಾರೆ. ಹಾಗಾಗಿ ನಮ್ಮ ನಮ್ಮ ರೂಮ್ಗಳಿಗೆ ವಾಯುವ್ಯದಲ್ಲೇ ಟಾಯ್ಲೆಟ್ ರೂಮ್ ಅಂದರೆ ತುಂಬ ಒಳ್ಳೆಯದು. ಹಾಗಾಗಿ ವಾಯುವ್ಯದಲ್ಲಿ ಉಪಯೋಗಿಸ್ಕೊಳ್ಳಿ. ನೈಋತ್ಯ ಮೂಲೆಯಲ್ಲಿ ಒಂದು 3 ಅಡಿ ಒಂದು ಬೀರು ಇಟ್ಕೊಳಕ್ಕಾಗಲಿ, ಇಲ್ಲಾಂದ್ರೆ ಒಂದು ಕಬೋರ್ಡ್ಸ್ ಮಾಡ್ಸೋಕ್ಕಾಗಲಿ ಜಾಗ ಬಿಟ್ಬಿಟ್ಟು ಕಬೋರ್ಡ್ ಮಾಡಿಸ್ಕೊಂಬಿಡಿ. ನೈಋತ್ಯ ಮೂಲೆ ತಪ್ಪಿತು, ಅವಾಗ ಏನಾಯಿತು, ವಾಯುವ್ಯದಲ್ಲೇ ನಮಗೆ ಟಾಯ್ಲೆಟ್ ರೂಮ್ ಬಂದಾಗುತ್ತೆ. ನೀವು ಪೂರ್ತಿ ತೊಗೊಂಡ್ಬಿಟ್ರೆ ಪಶ್ಚಿಮ, ವಾಯುವ್ಯ, ನೈಋತ್ಯ ಮೂರೂ ಕಡೆನೂ ಅವಾಗ ದೋಷ ನಮಗೆ ತಪ್ಪಾಗ್ತದೆ. ವಾಸ್ತು ಪುರುಷನ ಕೋಪ ಮಾಡ್ಕೊಂತಾನೆ, ಪಂಚಭೂತಗಳು ನಮಗೆ ಸಪೋರ್ಟ್ ಮಾಡೋದಿಲ್ಲ. ಹಾಗಾಗಿ ನೀವು ಮನೆ ಮಾಡಬೇಕಾದ್ರೆ ವಾಸ್ತುವನ್ನು ಕರ್ಸ್ಕೊಬೇಕು. ನೀವು ಕರ್ಸ್ಕೊಂಡು ಎಲ್ಲೆಲ್ಲಿ ಏನೇನು ಬರಬೇಕು ಅಂತ ಫಸ್ಟ್ ಫೈನಲ್ ಮಾಡಿಕೊಂಡು ಆಮೇಲೆ ಕೆಲಸ ಸ್ಟಾರ್ಟ್ ಮಾಡಬೇಕು. ನಾನು ಎಲ್ಲರಿಗೂ ಹೇಳ್ತೀನಿ, ನಿಮಗೆ ವಾಸ್ತು ನಿಮಗೆ ಮನೆಗೆ ಬೇಕು ಅನ್ನಾಗಿದ್ರೆ ಇಂಜಿನಿಯರ್ ಹತ್ರ ಪ್ಲ್ಯಾನ್ ತೆಗ್ಸಿದ ತಕ್ಷಣ ನೀವು ವಾಸ್ತು ಅವ್ರ ಹತ್ರಕ್ಕೆ ಹೋಗಿ. ಅವಾಗ ನಾವು ಏನು ಮಾಡ್ಬೋದು, ಇದನ್ನು ಚೇಂಜ್ ಮಾಡಿ, ಇದು ಇಲ್ಲಿ ಬರಬೇಕು, ಇದು ರಾಂಗ್ ಇದೆ ಎಲ್ಲ ಮಾಡ್ಕೊಡ್ತೀರಿ. ಆಮೇಲೆ ಕೆಲಸ ಸ್ಟಾರ್ಟ್ ಮಾಡಿ. ಭೂಮಿ ಲೆವೆಲ್ಗೆ ಬಂದ ಮೇಲೆ ಬರ್ತೀರಾ. ಕೆಲವರು, ನಾನು ಮೊನ್ನೆ ಒಂದು ಸೈಟ್ ವಿಸಿಟಿಂಗ್ ಹೋಗಿದ್ದೆ, ಪ್ಲೇಸೆಲ್ಲ ಹೇಳೋದು ಬೇಡ, ಬೇಕಾದ್ರೆ ಬರ್ರಿ ನಾನು ಕರ್ಕೊಂಡು ಹೋಗ್ತೀನಿ. 3 ಫ್ಲೋರ್ ಆದಮೇಲೆ ಅವ್ರು ನೋಡ್ಕೊಂಡಿದ್ದಾರೆ. ಈಗ ಮೋಡು ಕಾಲಮ್ ಬಾಕ್ಸ್ ಬಿಟ್ಟು ಪೂರ್ತಿ ತೆಗಿತಾ ಇದ್ದಾರೆ. ಎಲ್ಲ ಬಟ್ಟೆ ಹಾಕ್ಸ್ಬಿಟ್ಟಿದ್ದೀರಿ, ಪರ್ದೆ ಹಾಕ್ಸ್ಬಿಟ್ಟು ಒಳಗಡೆ ಒಂದೊಂದೇ ಇಟ್ಟಿಗೆ ತೆಗಿಸ್ತಾ ಇದ್ದೀರಿ. ಎಲ್ಲ ಎಷ್ಟು ಲಾಸ್ ಆಗುತ್ತಲ್ವಾ. ಹಾಗಾಗಿ ನೀವು ವಾಸ್ತು ಬೇಡ ಅಂದರೆ ನಿಮ್ಮ ಪೂರ್ವ ಜನ್ಮದ ಕರ್ಮ ಇರುತ್ತೆ, ಅದ್ರ ಪ್ರಕಾರ ನೀವು ನಡ್ಕೊಂಡು ಹೋಗ್ತಾ ಇರ್ತೀರಾ. ಯಾರು ಏನು ಮಾಡೋಕ್ಕಾಗಲ್ಲ. ನಿಮ್ಗೆ ಯಾರೇ ಏನು ಹೇಳಿದ್ರು ನಿಮ್ಗೆ ಮುಂದೆ ದಿನಗಳು ಚೆನ್ನಾಗಿದ್ದಾವೆ ಅಂದರೆ ನಿಮ್ಗೆ ಅರ್ಥ ಆಗುತ್ತೆ, ಇಲ್ಲಾಂದ್ರೆ ಅರ್ಥ ಆಗಲ್ಲ. ಸೊ ನಿಮ್ಗೆ ಅರ್ಥ ಆಗೋ ಅಷ್ಟೊತ್ತಿಗೆ ನಾವೆಲ್ಲ ಕಳ್ಕೊಂಬಿಟ್ಟಿರ್ತೀರಿ. ಹಾಗಾಗಿ ನಿಮ್ಗೆ ವಾಸ್ತು ಬೇಕು ಅಂದರೆ ಮೊದಲು ಪ್ರಿಂಟೌಟ್ ಪ್ಲ್ಯಾನ್ ಪ್ರಿಂಟ್ ಬರೋಕ್ಕೆ ನೀವು ವಾಸ್ತು ಹತ್ರಕ್ಕೆ ಬರಬೇಕು. ಅವಾಗ ನಾವು ಏನೇನು ಮಾಡ್ಬೋದು ಅಂತ ಹೇಳ್ತೀರಿ. ಅವಾಗ ನಿಮಗೆ ಖರ್ಚು ವೇಸ್ಟ್ ಆಗಲ್ಲ. ಎಲ್ಲಿ ಏನು ಬರಬೇಕು ಅದೇ ಬರುತ್ತಲ್ವಾ. ಈಗ ನನಗೆ 1 ಕೋಟಿ ರೂಪಾಯಿ ಆಗುತ್ತೆ ಬಜೆಟ್ ಅಂದರೆ 1 ಕೋಟಿ ಒಳಗಡೆ ಕರೆಕ್ಟಾಗಿ ಮುಗೀತದೆ. ನೀವು ಸ್ವಲ್ಪ ಎಲ್ಲ ಮನೆಯೆಲ್ಲ ಕಟ್ಟಿದಾದ್ಮೇಲೆ ಹೋದರೆ 5 ಲಕ್ಷ ಎಕ್ಸ್ಟ್ರಾ ಖರ್ಚು ಬರುತ್ತೆ. ಹಾಗಾಗಿ ಮೊದಲೇ ವಾಸ್ತು ಬೇಕಾ ಬೇಡವಾ, ನಾನು ನಿಮ್ಮನ್ನು ಅಳವಡಿಸ್ಕೊಳ್ಳಿ ಅಂತಲೂ ಹೇಳಲ್ಲ, ಬೇಡ ಅಂತಲೂ ಹೇಳಲ್ಲ, ನಿಮ್ಮ ನಿಮ್ಮ ವಿವೇಚನೆಗೆ ಬಿಟ್ಟಿದ್ದದು. ಸೊ ನಿಮಗೆ ಬೇಕಿದ್ರೆ ಫಸ್ಟ್ ನಿಂಕನೇ ಅಳವಡಿಸ್ಕೊಳ್ಳಿ.
ಇನ್ನು ಟಾಯ್ಲೆಟ್ ರೂಮ್ ಒಳಗಡೆ ಆದಷ್ಟು ಕನ್ನಡಿಗಳನ್ನ ಅವಾಯ್ಡ್ ಮಾಡಿ. ಹೆಂಗೆ ಅಂದರೆ ನಾವು ಅಲ್ಲಿ ಟಾಯ್ಲೆಟ್ ರೂಮ್ಗೆ ಒಂದ್ಸರಿ ಯೂಸ್ ಮಾಡಿದ್ರೆ ಅಲ್ಲಿ ನೆಗೆಟಿವ್ ಉತ್ಪತ್ತಿ ಆಗುತ್ತೆ. ಆ ಮಿರರಲ್ಲಿ ಅದು ಕಾಣಿದಾಗ ಏನಾಗುತ್ತೆ, ಅದು ಜಾಸ್ತಿ ಮಾಡ್ತಾ ಹೋಗುತ್ತೆ. ಬೇಕೇ ಬೇಕು ಅಂತಿದ್ರೆ ಮಾತ್ರ ತಗೊಳ್ಳಿ, ಇಲ್ಲಾಂದರೆ ಟಾಯ್ಲೆಟ್ ರೂಮ್ಗಳಲ್ಲಿ ಮಿರರ್ಗಳನ್ನ ಅಳವಡಿಸ್ಕೊಂಬಿಡಿ. ನೆಕ್ಸ್ಟ್ ನಮಗೆ ಟಾಯ್ಲೆಟ್ ರೂಮಲ್ಲಿ ನಾವು ಉಪಯೋಗಿಸಿದಂಥ ನೀರು ಎಲ್ಲಿಂದ ಪೈಪ್ ಒಳಗಡೆ ಭೂಮಿ ಒಳಗಡೆ ಹೋಗಬೇಕು ಅಂತ ಇವಾಗ ಅದೊಂದು ಪ್ರಶ್ನೆ ಬರ್ತಾ ಇದೆ ನೋಡಿ. ಉತ್ತರ ಮಧ್ಯಭಾಗದಿಂದ ಪೂರ್ವ ಮಧ್ಯಭಾಗದೊಳಗಡೆ ಎಲ್ಲಿ ಬೇಕಾದರೂ ತೊಗೊಬೋದು ನೀವು ಭೂಮಿ ಒಳಗಡೆ ಹೋಗೋದಕ್ಕೆ. ಯಾಕೆಂದರೆ ಅದು ಪೂರ್ವ ಮಧ್ಯಭಾಗದಿಂದ ಉತ್ತರ ಮಧ್ಯಭಾಗ, ಈಶಾನ್ಯ ಇದೆಲ್ಲ ಪಾಸಿಟಿವ್ ಆಗಿರ್ತಕ್ಕಂಥ, ಅಂದರೆ ಅಲ್ಲಿ ಭೂಮಿ ಡೌನ್ ಆಗಬೇಕಾಗಿರ್ತಕ್ಕಂಥ ಜಾಗ, ಅಲ್ಲಿ ನೀವು ಪೈಪ್ ಲೈನ್ನ ಒಳಗಡೆ ತೊಗೊಬೋದು. ಮತ್ತು ವಾಯುವ್ಯದಲ್ಲಿರ್ತಕ್ಕಂಥ ರೂಮ್ಗೆ ಯಾವುದೇ ಕಾರಣಕ್ಕೂ ಉತ್ತರಕ್ಕೆ ಬಾಲ್ಕನಿ ಕೊಡಬೇಡಿ. ಎಲ್ಲರೂ ಇಲ್ಲಿ ಬಾಲ್ಕನಿ ಕೊಟ್ಬಿಡ್ತೀರ ಉತ್ತರಕ್ಕೆ ಬಾಗಿಲು. ನೋಡ್ರಿ, ಇದು ಟೋಟಲ್ ಪೂರ್ವದಿಂದ ಪಶ್ಚಿಮಕ್ಕೆ ತೊಗೊಂಡಾಗ ಇದು ಅರ್ಧದಿಂದ ಹಿಂದಕ್ಕಿರುತ್ತೆ. ಅಂದರೆ ಉತ್ತರ ವಾಯುವ್ಯ ನೀಚ ಸ್ಥಾನದಲ್ಲಿ ಬಾಗಿಲು ಕೊಟ್ಟಾಗುತ್ತೆ. ಬಾಲ್ಕನಿ ಕೊಡಬೇಕಾದ್ರೆ ಅದು ಸರಿ ಯೋಚನೆ ಮಾಡಿ, ವಾಸ್ತವನ ಕರೆಸಿ ಕೊಡಿ. ನಮ್ಗೆ ಬಾಲ್ಕನಿ ಇಲ್ಲ ಅಂದ್ರೂ ಪರವಾಗಿಲ್ಲ, ನಮ್ಮ ಜೀವನ ಚೆನ್ನಾಗಿರುತ್ತೆ. ಉತ್ತರ ವಾಯುವ್ಯದಲ್ಲಿ ಈ ರೂಮ್ಗೆ ಈಶಾನ್ಯ ಟೋಟಲ್ ತೊಗೊಂಡಾಗ ನಮಗಿದು ಉತ್ತರ ವಾಯುವ್ಯ ಆಗ್ಬಿಡ್ತದೆ. ಇಲ್ಲಿ ಡೋರ್ ಎಷ್ಟೋ ಮನೆಗೆ ಇಲ್ಲಿ ಡೋರ್ ಇಟ್ಟ ತಕ್ಷಣ ಕೆಲಸ ನಿಂತೋಗ್ತದೆ. ನಿಮ್ಮ ಹುಟ್ಟಿರೋ ಟೈಮ್ ಪ್ರಕಾರ ನಿಮ್ಗೆ ರಾಜಯೋಗ ಇದ್ದರೆ ಇಲ್ಲಿ ಡೋರ್ ಕೊಟ್ಟರು ಕಟ್ಬಿಡ್ತೀರ. ಆ ರಾಜಯೋಗ ಮುಗಿದ ಮೇಲೆ ಪಂಚಭೂತಗಳು ಬಂದು ಕೇಳ್ತವೆ, ನಿಮ್ಮನ್ನು ಪ್ರಶ್ನೆ ಮಾಡ್ತವೆ. ಆವಾಗ ನಮ್ಮ ಹತ್ರ ಕುಡ್ಕೊಂಬರ್ತೀರ, ಅಷ್ಟೊತ್ತಿಗೆ ಏನೇನೋ ಕಳ್ಕೊಂಬಿಟ್ಟಿರ್ತೀರ. ಬೇಡ, ಇಲ್ಲಿ ಯಾವುದೇ ಕಾರಣಕ್ಕೂ ಉತ್ತರಕ್ಕೆ ಬಾಲ್ಕನಿ ಬೇಡ, ಓಕೆನಾ? ನೆಕ್ಸ್ಟು ಸರ್, ನಾವು AC ಹಾಕ್ಸ್ಬೇಕು, ಎಲ್ಲಿ ಹಾಕ್ಸ್ಬೇಕು ಅಂದರೆ ವಾಯುವ್ಯದಲ್ಲಿ ಹಾಕ್ಸಿ AC. ವಾಯು ಅಂದರೆ ಏನು ಹೇಳಿ? ಗಾಳಿ. ಗಾಳಿ ತಣ್ಣಗೆ ನಾವು ಫ್ಯಾನ್ ಆನ್ ಮಾಡೋದು ಏನು ಕೇಳಿ, ಗಾಳಿ ಬೀಸಲಿ ಅಂತ. ಅದೇ ರೀತಿ ನಮ್ಗೆ ತಣ್ಣಗಿರೋಂಥ ವಸ್ತು ಬಂದು ವಾಯುವ್ಯದಲ್ಲಿ ಇರಬೇಕು. ನೆಕ್ಸ್ಟ್ ಕೆಲವ್ರು ಕೇಳ್ತಾರೆ, ಸರ್ TV ಎಲ್ಲಿರಬೇಕು ಅಂತ. ನಿಮಗೆ ಅನುಕೂಲ ಇರಲಿ ಇಲ್ದಿರೋ ಹೋಗಲಿ, ಪೂರ್ವ ಆಗ್ನೇಯ ಅಥವಾ ಪಶ್ಚಿಮ ವಾಯುವ್ಯದಲ್ಲೇ ಬರಬೇಕು. ಹಿಂಗೆ ಥರ ಎಲ್ಲರೂ ಕಾಟ್ಗೆ ಮಂಚಕ್ಕೆ ಎದುರುಗ ಹಾಕೊಂಡ್ಬಿಡ್ತೀರ. ಉತ್ತರಕ್ಕೆ ಭಾರ ಬೀಳಬಾರ್ದು. ಉತ್ತರಕ್ಕೆ TV ಹಾಕಿದಾಗ TV ಓಡ್ತಾ ಇದ್ರೆ ಬಿಸಿ ಆಗ್ತಾ ಇರ್ತದೆ. ಬಿಸಿ ಆದಂಥ ವಸ್ತುಗಳು ಉತ್ತರಕ್ಕೆ ಇರಬಾರ್ದು. ಅದೇ ರೀತಿ ಉತ್ತರಕ್ಕೆ ಭಾರ ಬೀಳಬಾರ್ದು. ಇದನ್ನು ಗಮನದಲ್ಲಿ ಇಟ್ಕೊಳ್ಳಿ. ಇನ್ನು ಟಾಯ್ಲೆಟ್ ರೂಮಲ್ಲಿ ಸರ್ ಗೀಸರ್ ಎಲ್ಲ ಹಾಕ್ಬೋದು ಅಂದರೆ ಈ ರೂಮ್ಗೆ ಅಗ್ನಿಮೂಲೆ ಅಥವಾ ಪಶ್ಚಿಮ ವಾಯುವ್ಯದಲ್ಲಿ ಗೀಸರ್ ಹಾಕೊಬೋದು. ಮತ್ತು ವಾಯುವ್ಯದಲ್ಲಿ ರೂಮ್ ಬಂದಿದೆಯಲ್ಲ, ಆ ರೂಮಲ್ಲಿ ನಮಗೆ ಟಾಯ್ಲೆಟ್ ರೂಮಲ್ಲಿ ಯಾವುದೇ ಕಾರಣಕ್ಕೂ ಇಂಡಿಯನ್ ಕಮೋಡ್ ಕೊಡಬೇಡಿ. ಏನಕ್ಕೆ ಅಂದರೆ ಅದು ಭೂಮಿ ಡೌನ್ ಆಗುತ್ತೆ. ಈಶಾನ್ಯಕ್ಕಿಂತ ವಾಯುವ್ಯ ಡೌನ್ ಆಗಿಬಿಡುತ್ತೆ. ಇಲ್ಲಿ ಕೊಡಬೇಕಾದ್ರೆ ಭೂಮಿ ಎತ್ತರ ಮಾಡಿ, ಆ ಒಂದು ಹಂತಕ್ಕೆ ಎತ್ತರ ಮಾಡಿ, ಟಾಯ್ಲೆಟ್ ರೂಮ್ ಈ ರೀತಿ ಇದೆ ಅಂತ ಇಟ್ಕೊಳ್ಳಿ, ಇಷ್ಟನ್ನು ಮಾತ್ರ ಇದನ್ನ ಎತ್ತರ ಮಾಡಿ ಇಲ್ಲಿ ಕಮೋಡ್ ಕೊಡಬೇಕಾಗುತ್ತೆ. ಇಲ್ಲ ಅಂದರೆ ವೇಸ್ಟ್ ಕೊಡ್ಬೋದು, ಏನು ತೊಂದರೆ ಇಲ್ಲ. ಈಗ ಇನ್ನೊಂದು ಪಾಯಿಂಟ್ ಬರುತ್ತೆ, ಸರ್ ಈ ರೀತಿ ಟಾಯ್ಲೆಟ್ ರೂಮ್ ಮಾಡ್ಬೋದಾ? ಇದು ಓಕೆ, ಓಕೆನಾ? ಇಲ್ಲ ಅಂದರೆ ಈ ರೀತಿ ಮಾಡ್ಬೋದಾ ಅಂತ. ಇದು ಕರೆಕ್ಟ್ ಇದೆ, ಇದು ಕರೆಕ್ಟ್ ಇದೆ. ನಿಮ್ಮ ಮಂಚ ಹಾಕೋದಕ್ಕೆ ಯಾವ ರೀತಿ ಅನುಕೂಲ ಇದೆ ಅದನ್ನ ನೋಡ್ಕೊಳ್ಳಿ. ನೆಕ್ಸ್ಟ್ ನಮಗೆ ಕಬೋರ್ಡ್ಸ್ ಇಡೋದಕ್ಕೆಲ್ಲ ದಕ್ಷಿಣದಲ್ಲಿ ಬರ್ಬೋದು, ಉತ್ತರ ಪಶ್ಚಿಮದಲ್ಲಿ ಬರ್ಬೋದು. ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ವುಡ್ ವರ್ಕ್ ಮಾಡಿಸೋರು ಪಶ್ಚಿಮ ಭಾಗ ಅಥವಾ ದಕ್ಷಿಣ ಭಾಗದಲ್ಲಿ ಮಾಡ್ಕೊಳ್ಳಿ, ಇದು ತುಂಬಾ ಒಳ್ಳೇದು. ಮತ್ತೆ ವಾಯುವ್ಯದಲ್ಲಿ ಈಗ ಇಲ್ಲಿ ಟಾಯ್ಲೆಟ್ ರೂಮ್ ಬಂತು ಅಂತ ಇಟ್ಕೊಳ್ಳಿ, ಇಲ್ಲಿ ವಾಯುವ್ಯ ಆಯ್ತು ಇದು ರೂಮ್ಗೆ. ಮತ್ತೆ ಇಲ್ಲಿ ಏನ್ ಇಡ್ತೀರಾ ಅದು ನಮ್ಮ ಹತ್ರ ಜಾಸ್ತಿ ಆಗ್ತಾ ಹೋಗುತ್ತೆ. ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ನಿಮ್ಮ ರೂಮ್ನ ತುಂಬಾ ಸುಂದರವಾಗಿ ಬಳಸ್ಕೊಳ್ಳಿ. ಮನೆಯಲ್ಲಿ ಬಟ್ಟೆಗಳನ್ನ ಅಂದ್ರೆ ನಾವು ಗಲೀಜ್ ಬಟ್ಟೆ ಸ್ನಾನ ಮಾಡಿ ತೆಗ್ದಿರ್ತೀರಲ್ಲ, ಆ ಬಟ್ಟೆ ಹೆಂಗಂದ್ರೆ ಹಂಗೆ ಹಾಕ್ಬೇಡಿ, ಎಲ್ಲಂದ್ರಲ್ಲಿ ಹಾಕ್ಬೇಡಿ. ಒಂದು ಬುಟ್ಟಿ ಇಡಿ, ಅದ್ರಲ್ಲಿ ಹಾಕಿ ವಾಷಿಂಗ್ ಹೋಗ್ತಾ ಇರ್ತದೆ. ಎಲ್ಲಂದ್ರಲ್ಲಿ ಬಟ್ಟೆ ಹಾಕ್ಬಾರ್ದು, ಬಟ್ಟೆನ ತುಳಿಬಾರ್ದು. ಬಟ್ಟೆ ಬಂದು ಶುಕ್ರ, ಅರ್ಥ ಆಯ್ತಾ? ಅದನ್ನ ಕಾಲಿಂದ ತುಳಿಬಾರ್ದು ನಾವು. ನಿಮ್ಗೀಗ ವಾಯುವ್ಯ ರೂಮ್ ಅಂದ್ರೆ ಯಾವ ರೀತಿ ಬಳಸ್ಕೊಬೇಕು ಅಂತ ಗೊತ್ತಾಯ್ತಲ್ವಾ, ಇದನ್ನ ಬಳಸ್ಕೊಳ್ಳಿ. ನಿಮಗೆ ಸೈಟ್ ವಿಸಿಟಿಂಗ್ ಸರ್, ನೀವು ಬಂದು ನಮ್ಮ ಮನೆ ವಾಸ್ತು ನೋಡ್ತೀರಾ ಅಂದ್ರೆ ಖಂಡಿತವಾಗೂ ನೋಡ್ತೀರಿ. ನಿಮ್ಮ ಮನೆಗೆ ಏನಾದರೂ ವಾಸ್ತು ನೋಡ್ಬೇಕಾದ್ರೆ ಫೋನ್ ಮಾಡಿ, ನಾವು ಬಂದು ನಿಮ್ಮ ಮನೆ ವಾಸ್ತು ನೋಡ್ಕೊಡ್ತೀರಿ. ಈ ವಿಷಯ ನಿಮಗೆಲ್ಲ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಯಾರಿಗೆಲ್ಲ ಈ ವಿಷಯ ಇಷ್ಟ ಆಯಿತು ದಯವಿಟ್ಟು ಲೈಕ್ ಬಟನ್ ಒತ್ತಿ. ಇನ್ನು ಇದರಿಂದ ಏನಾದರೂ ನೀವು ಕಲ್ತಿದ್ದೀರಾ ಅಂದರೆ ನನಗೆ ಅದು ಗೊತ್ತಾಗುತ್ತೆ. ನೀವು ಎಷ್ಟು ಲೈಕ್ ಮಾಡ್ತೀರಾ ಅಷ್ಟು ಜನಕ್ಕೆ ಅರ್ಥ ಆಗ್ತಾ ಇದೆ ಅಂತ. ಸುಮ್ಮನೆ ನೋಡ್ಬಿಟ್ಟು ವಿಡಿಯೋನ ಪಾಸ್ ಮಾಡಬೇಡಿ, ಲೈಕ್ ಬಟನ್ ಒತ್ತಿ. ನಿಮಗೆ ಯಾರಾದರೂ ಮನೆ ಕಟ್ತಾ ಇದ್ದರೆ ಅವ್ರಿಗೆ ಶೇರ್ ಮಾಡಿ, ನಿಮ್ಮ ಫೇಸ್ಬುಕ್ಕಲ್ಲಿ ಶೇರ್ ಮಾಡಿ, ನಿಮ್ಮ ವಾಟ್ಸಪ್ ಗ್ರೂಪ್ಗಳಲ್ಲಿ ಶೇರ್ ಮಾಡಿ. ನಾನು ನಮ್ಮ ಮನೆಯೊಬ್ಬರು ಡಾಕ್ಟರ್ ಹೇಳ್ತಿದ್ರು, ಸರ್ ನಿಮ್ಮದು ವಿಡಿಯೋ ಬಂದು ನಂದು ಗ್ರೂಪಲ್ಲಿ ಬಂದಿತ್ತು, ನಮ್ಮ ಗ್ರೂಪಲ್ಲಿ, ಹಾಗಾಗಿ ನಿಮ್ಗೆ ಫೋನ್ ಮಾಡಿದೆ ಅಂತ. ಎಷ್ಟೋ ಜನಕ್ಕೆ ಹೆಲ್ಪ್ ಆಗುತ್ತೆ. ನಿಮ್ಮ ನಿಮ್ಮ ವಾಟ್ಸಪ್ ಗ್ರೂಪ್ಗಳಲ್ಲಿ ನಿಮ್ಮ ಸ್ಟೇಟಸಲ್ಲಿ ಹಾಕ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋಲ್ಲಿ ಮತ್ತೆ ಬರ್ತೀನಿ. ನಮಸ್ಕಾರ.